ನೋಡಿ, ಇದು ನಮ್ಮ ಆಲನಹಳ್ಳಿ ಗ್ರಾಮ ಪಂಚಾಯಿತಿಯ ದೇವಲಪ್ಪನ ಕೆರೆ ಅಂತ ಹೇಳಿ. ಈಗ ಮೊನ್ನೆ ಮೊನ್ನೆ ತಾನೇ ನಮ್ಮ ಸಿಂಡನಹಳ್ಳಿಯ ಯತೀಶಣ್ಣವರೆಲ್ಲ ಸೇರ್ಕೊಂಡು ಸ್ಟ್ರೈಕ್ ಮಾಡಿದರು, ಕೆರೆಗಳಿಗೆ ನೀರು ತುಂಬಿಸಿ ಅಂತ. ನೆಮ ನೆಪ ಮಾತ್ರಕ್ಕೆ ಅಧಿಕಾರಿಗಳು ಎರಡು ದಿನನೇನೋ ಒಂದಿನ ಎರಡು ದಿನ ಬಿಟ್ಟು ಮತ್ತೆ ಶಾಂತರಾದರು ರೈತರು ಅಂತೇಳಿ ನೀರನ್ನ ಮತ್ತೆ ಸ್ಟಾಪ್ ಮಾಡಿದ್ದಾರೆ. ಈಗ ಒಂದು ಮೂರು ದಿನದಿಂದ ನೀರು ಬಿಟ್ಟಿಲ್ಲ. ಹಾಗಾಗಿ ದಯಮಾಡಿ ಅಧಿಕಾರಿಗಳು ಈಗ ಕೆರೆಗಳಿಗೆ ನೀರು ತುಂಬಿಸುವ ವ್ಯವಸ್ಥೆ ಮಾಡಬೇಕು. ಬೇಸಿಗೆ ಇರೋದ್ರಿಂದ ದನ ಕರುಗಳಿಗೆಲ್ಲ ತುಂಬ ತೊಂದರೆ ಆಗ್ತಾಯಿದೆ. ಇಲ್ಲ ಅಂದರೆ ಹೆಂಗೆ ಉಗ್ರ ಹೋರಾಟ ಅಂತ ಹೇಳಿದರು, ಅದನ್ನೇ ಮತ್ತೆ ಮುಂದುವರಿಸಬೇಕಾಗುತ್ತೆ. ಎಚ್ಚರಿಕೆ ಇದು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ.
ಹ್ಮ್.
ನಮ್ಮ ಆಲನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ದೇವಪ್ಪನ ಕೆರೆ ಅಂತ ಕೆರೆಗೆ ಮೊನ್ನೆ ದಿನ ನಾನೊಂದು ವಿಡಿಯೋನ ಮಾಡಿಬಿಟ್ಟಿದ್ದೆ. ಕೆರೆಗಳಿಗೆ ನೀರು ತುಂಬಿಸಿಲ್ಲ ಅಧಿಕಾರಿಗಳು, ಬೇಜವಾಬ್ದಾರಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಒಂದು ವಿಡಿಯೋನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದೆ. ಈಗ ಅದನ್ನ ಎಚ್ಚೆತ್ತುಕೊಂಡ ಅಧಿಕಾರಿಗಳು ನಮ್ಮ ಕೆರೆಗೆ ಸುಸಜ್ಜಿತವಾಗಿ ನೀರನ್ನ ಬಿಟ್ಟಿದ್ದಾರೆ. ಆ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.